ಮಂಡ್ಯ ಗೌಡನ, ಆಂಧ್ರ ರೆಡ್ಡಿನ, ತಮಿಳ್ ತೇವನ, ಮುಂಬೈ ಸಾಯಿಬ್ನ, ಇಲ್ಲ ಮಂಗಳೂರು ಭಟ್ನ, ಯಾರವನ?
ಪೊಲೀವನು ಪೊಲೀವನು.
ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಶುಭ ಮುಂಜಾನೆ. ಈ ವ್ಲಾಗ್ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಮೇಯ್ನ್ ಉದ್ದೇಶ ಬಂದ್ಬಿಟ್ಟು ಇಷ್ಟು ದಿನ ತನಕ ಸುಮ್ಮನೆ ಇದ್ದೆ, ಎಲ್ಲ ನೋಡಿಕೊಂಡು ಸುಮ್ಮನೆ ಇದ್ದೆ. ನಾನೊಬ್ಬ ಮೋಟೋ ವ್ಲಾಗರ್ ಆಗಿಬಿಟ್ಟು ಇನ್ನೂ ಮಾತಾಡಿಲ್ಲ ಅಂದರೆ ಇದ್ರ ಬಗ್ಗೆ ತಪ್ಪಾರ್ಥನೇ ಬಂದ್ಬಿಡುತ್ತೆ. ಎಲ್ಲ ಏನೇನು ಖಾಲಿ ಪಲಾವ್ಗಳೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದಾರಲ್ಲ, ಸೊ ಅದೆಲ್ಲನೂ ಒಂದು ಇದರಲ್ಲಿ ಕೇಳೋಣ ಅಂದ್ಬಿಟ್ಟು ಬಂದಿರೋದು. ನಾನಿವಾಗ ಯಾವ ಥರದಲ್ಲಿ ವ್ಲಾಗ್ ಅಂದರೆ ಈಗ ಏನು ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ ನಾನು, ಇದಕ್ಕೆ ವ್ಲಾಗ್ ಅಂತಾರೆ. ಮತ್ತು ಆಮೇಲೆ ಈಗೇನು ಮಾತಾಡಿಕೊಂಡು ಇಲ್ಲಿ ಈತ ಈ ಜಾಗದಲ್ಲಿ ಇದಿದೆ, ಆ ಜಾಗದಲ್ಲಿ ಅದಿದೆ ಅಂತ ಇನ್ಫಾರ್ಮೇಷನ್ ಕೊಡ್ಕೊಂಡು ಹೋಗ್ತೀವಲ್ಲ, ಇದಕ್ಕೆ ಮೋಟೋ ವ್ಲಾಗಿಂಗ್ ಅಂತಾರೆ, ಆಯಿತಾ? ಇದಕ್ಕೆ ನಾನು ಉತ್ತರ ಕೊಟ್ಟಾಯಿತು, ಮೋಟೋ ವ್ಲಾಗಿಂಗ್ ಅಂದರೆ ಏನು ಅಂತ. ಕಂಟೆಂಟ್ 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 ಅಂತಾರೆ ಗುರು. ನೀವು ಕಂಟೆಂಟ್ ಯಾರೇ ಆಗಲಿ ಕಂಟೆಂಟ್ಗಳನ್ನ ಹುಡ್ಕೊಂಡು ಹೋಗೋದು ಬೇಡ, ಮಾಡಿದ್ದೆ ಕಂಟೆಂಟು ಅಂದ್ಕೊಂಡು ಮಾಡಿರಿ, ಎಲ್ಲನೂ ಕಂಟೆಂಟ್ ಆಗುತ್ತೆ. ಇನ್ನೊಂದು ಮೇಯ್ನ್ ಏನು ಹೇಳಬೇಕು ಅಂದರೆ, ಕೆಲವೊಬ್ಬರೆಲ್ಲರೂ ಬಂದ್ಬಿಟ್ಟು ಇಲ್ಲಿ ತನಕ ಯಾರೂ ಮಾತಾಡಿರಲಿಲ್ಲ, ಮಾತಾಡೋಕ್ಕೆ ಯಾರಿಗೂ ಅಷ್ಟಾಗಿ ಧೈರ್ಯ ಸಾಕಾಗಿರಲಿಲ್ಲ ಅನಿಸುತ್ತೆ. ಮೇಯ್ನ್ ಟಾಪಿಕ್ ಬಂದ್ಬಿಟ್ಟು ಟಾಕ್ಸಿಕ್ ಟಾಕ್ಸಿಕ್ ಅಂತ ಶುರು ಮಾಡಿದ್ದಾರೆ. ಟಾಕ್ಸಿಕ್ ಅನ್ನೋದಕ್ಕೆ ಅರ್ಥ ಗೊತ್ತಿಲ್ಲದೆ ಇರೋರೆಲ್ಲ ತುಂಬ ಜನ ಮಾತಾಡಿದ್ದಾರೆ. ಏನು ಎತ್ತ ಅಂತ ಏನೂ ಗೊತ್ತಿರಲಿಲ್ಲ, ಆದರೂ ಮಾತಾಡಿದ್ದಾರೆ, ಪರವಾಗಿಲ್ಲ. ಈ moto vlogging community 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 ಅಂದ್ಬಿಟ್ಟು ಕಾ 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 ಅಂತ ಕಾಗೆಗಳ ಥರ ಕೂಗಿ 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 ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಗಲೀಜೆಬ್ಬಿಸ್ತಾ ಇದ್ದಾರೆ. ಯೂಟ್ಯೂಬ್ ಕಮ್ಯುನಿಟಿ ಅನ್ನೋದನ್ನೇ ಗಲೀಜೆಬ್ಬಿಸ್ತಾ ಇದ್ದಾರೆ. ಆ ಗಲೀಜೆಬ್ಸೋದಕ್ಕೆಲ್ಲ ಮೇಯ್ನ್ ರೀಸನ್ ಏನು ಬಂದ್ಬಿಟ್ಟು ಅಂದರೆ, ಕೆಲವೊಬ್ಬರು ಒಂದು ವೀಡಿಯೋ ಮಾಡಿದ್ರು, ಅದಕ್ಕೆ ತಕ್ಕನಾಗಿ ಇನ್ನೊಬ್ಬರು ರಿಪ್ಲೈ ಕೊಟ್ಟರು, ಅದೆಲ್ಲ ನಡೀತು. ಇವಾಗ ನಮ್ಗೆ ಅದೆಲ್ಲ ಕಾಂಟ್ರವರ್ಸಿ ಬೇಕಾಗಿಲ್ಲ. ಕೆಲವೊಬ್ಬರು ಬಿಲ್ಡಪ್ಪಲ್ಲಿ ಮಾತಾಡ್ತಾ ಇದ್ದಾರೆ. ಯಾವ ರೇಂಜಿಗೆ ಬಿಲ್ಡಪ್ಪಲ್ಲಿ ಮಾತಾಡ್ತಾ ಇದ್ದಾರೆ ಅಂದರೆ, ಇವಾಗ ಎಲ್ಲರೂ ಕೆಲವೊಬ್ಬರು ಮಾತಾಡ್ತಾ ಇದ್ದಾರೆ. ಇವಾಗ ನಾಳೆ ದಿನ ಬಂದ್ಬಿಡು ಇಷ್ಟು ದಿನದಂಗೆ ಎಲ್ಲ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಬಿಡ್ತಾ ಇದ್ದೀರಾ, ಮಖಗಳು ತೋರಿಸ್ಕೊಂಡು ಈ ಥರ ಆಗ್ತಾಯಿದೆ, ಈ ಥರ ಗಲೀಜು ಎಬ್ಬಿಸ್ಬಿಡ್ತಾ ಇದ್ದಾರೆ, ಗಬ್ಬೆಬ್ಬಿಸ್ಬಿಡ್ತಾ ಇದ್ದಾರೆ, ಅದು ಇದು ಅಂತ. ಗುರು, ಒಂದು ವೀಡಿಯೋದಲ್ಲಿ ಮಾತಾಡಿರೋದಕ್ಕೆ ನೂರು ವೀಡಿಯೋದಲ್ಲೆಲ್ಲ ಉತ್ತರ ಕೊಡ್ತಾ ಇದ್ದೀರಾ. ಯಾಕೆ ಡೈರೆಕ್ಟಾಗಿ ಹೋಗ್ಬಿಟ್ಟು ಆ ಯಪ್ಪನ ಹತ್ರ ಮಾತಾಡೋಕ್ಕಾಗಲ್ವಾ? ಟಾಕ್ಸಿಕ್ಕು ಟಾಕ್ಸಿಕ್ಕು ಅಂತ ಇದ್ದೀರಲ್ಲ, ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡೋಕ್ಕಾಗಲ್ವಾ ಯಾರಿಗೂ? ಮಾತಾಡೋಕ್ಕಾಗಿಲ್ಲ ಅಂದಮೇಲೆ ಇಲ್ಲಿ ಕೂತ್ಕೊಂಡು ಏನು ವೀಡಿಯೋ ಮಾಡಿಬಿಡೋದು ನೀವು? ಹೋಗಿ ಮಾತಾಡಿ, ಸುಮ್ಮನೆ ಏನಕ್ಕೆ ಇಲ್ಲಿ ಗಲೀಜು ಎಬ್ಬಿಸ್ತಾ ಇದ್ದೀರಾ?
ಯೂಟ್ಯೂಬ್ ಓಪನ್ ಮಾಡಿದ್ರೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಎಲ್ಲ ಬರ್ತಾಯಿದೆ, ಡೈಲಾಗ್ ಮೇಲೆ ಡೈಲಾಗು ಎಲ್ಲ ಯಾವ ಹೆವಿ ಅಂದರೆ ಹೆವಿ ಗಬ್ಬೆಬ್ಬಿಸ್ಬಿಟ್ಟಿದ್ದಾರೆ. ಸೊ ಅದನ್ನ ಮೇನ್ ಏನು ಗಬ್ಬೆಬ್ಬಿಸಿದಾರೆ ಅನ್ನೋದೆಲ್ಲ ಬೇಕಾಗಿಲ್ಲ. ಕೆಲವೊಬ್ರು ಏನು ಮಾಡ್ತಾಯಿದ್ದಾರೆ ಅಂದರೆ ಬಿಲ್ಡಪ್ ಕೊಟ್ಬಿಟ್ಟು ಇವಾಗ ಹೆಂಗೆ ಹೆಂಗಾಗಿದೆ ಅನ್ನೋದನ್ನ ನಾನು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಹೇಳ್ತೀನಿ ಕೇಳಿ. ಫಸ್ಟು ಜೊತೆಗಿದ್ದಾಗ ಏನೋ ಒಂದಾಗಿರುತ್ತೆ, ಓಕೆನಾ? ಅದನ್ನು ಬಂದ್ಬಿಟ್ಟು ಈಗ ಅಯ್ಯಪ್ಪ ಒಂದು ಸ್ವಲ್ಪ ನೇಮು ಫೇಮು ತೊಗೋತಾ ಇದ್ದಾನೆ ಅಂದಿದ ತಕ್ಷಣ ಮಾಡಿಕೊಟ್ಟಿದ್ದೆ ನಾನು ಅಂತ ಹೇಳೋದು ತಪ್ಪಾಗುತ್ತೆ. ಅದಾದಮೇಲೆ ಬಂದ್ಬಿಟ್ಟು ನೆಕ್ಸ್ಟು ಇನ್ನೂ ಕೆಲವೊಬ್ಬರು ಬಂದ್ಬಿಟ್ಟು ಹೇಳ್ತಾ ಇದ್ದಾರೆ, ಆ ವ್ಯಕ್ತಿ ಬಂದ್ಬಿಟ್ಟು ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಬ್ಲಾಕೇ ಮಾಡಿಬಿಟ್ಟಿದ್ದಾನೆ ಗುರು, ಆಯಿತಾ? ನಾವು ಬೆಳೆಸಿದ್ದೀನಿ ನಮ್ಮ ಪ್ರತಿಯೊಬ್ಬರು ಯಾರ್ಯಾರು ಯಾರ್ಯಾರು ಇದ್ದಾರೆ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಇನ್ಫ್ಲೂಯೆನ್ಸರ್ಸ್ಗಳು, ಮೋಟೋ ವ್ಲಾಗರ್ಸ್ಗಳು ಅಂತ ಯಾರ್ಯಾರು ಇದ್ದಾರೆ ಪ್ರತಿಯೊಬ್ರಿಗೂ ನಾನು ಗೊತ್ತಿರೋನೆ, ಆಯಿತಾ? ಯಾರು ಒಬ್ಬರು, ಓಕೆನಾ, ಯಾರು ಒಬ್ಬರು ಬಂದ್ಬಿಟ್ಟು ಇವ್ನಿಗೆ ನಾನು ಸಾಥ್ ಕೊಟ್ಬಿಟ್ಟು ಬೆಳೆಸ್ಬಿಟ್ಟಿದ್ದೀನಿ ಗುರು, ಇವನು ನಾನು ಇವನ ಚಾನಲ್ ಬಗ್ಗೆ ಇಂಟ್ರಡಕ್ಷನ್ ಕೊಟ್ಟಿದ್ದೀನಿ, ಇವನು ಈ ಥರ ವೀಡಿಯೋಸ್ ಮಾಡ್ತಾನೆ, ಆ ಥರ ವೀಡಿಯೋಸ್ ಮಾಡ್ತಾನೆ, ಇವನ ಹತ್ರ ಯೂನಿಕ್ ಐಡಿಯಾಸ್ಗಳಿದೆ, ಅದು ಇದು ಅಂತ ಹೇಳ್ಬಿಟ್ಟು ಯಾರು ಒಬ್ಬರು ಎಲ್ಲರೂ ಒಂದು ಕಡೆ ಮೆನ್ಷನ್ ಮಾಡಿರೋದನ್ನು ಹೇಳ್ಬಿಡ್ರಿ ಗುರು. ಪ್ರತಿಯೊಬ್ಬ ಮೋಟೋ ವ್ಲಾಗರ್ಸ್ಗಳ ಜೊತೆಗೂ ನಾನು ರೈಡ್ ಮಾಡಿದ್ದೀನಿ, ಇಷ್ಟೆಲ್ಲ ಮಾಡಿದ್ದೀನಿ. ಅಕಸ್ಮಾತ್ ಯಾರು ಒಬ್ಬರು ಸಾಥ್ ಕೊಟ್ಟಿದ್ದೀನಿ ನಾನು ಅಂತ ಹೇಳೋದಾದರೆ ಅವ್ರು ಬಂದು ಇಲ್ಲಿ ಎದುರುಗಡೆ ನಿಂತ್ಕೊಂಬಿಡಿ, ಫೇಸ್ ಟು ಫೇಸ್ ಮಾತಾಡ್ಬಿಡೋಣ, ನೀವೇನು ಮಾಡಿದ್ದೀರಾ ಅನ್ನೋದನ್ನು ನಾನು ಹೇಳ್ತೀನಿ, ನೀವು ನಾನೇನು ಮಾಡಿದ್ದೀನಿ ಅನ್ನೋದು ನೀವು ಹೇಳಿ, ಓಕೆನಾ? ಬಂದ್ಬಿಡಿ, ಫೇಸ್ ಟು ಫೇಸ್ ಮಾತಾಡ್ಬಿಡೋಣ. ಅಕಸ್ಮಾತ್ ನೀವು ಯಾರು ನನಗೆ ಸಾಥ್ ಕೊಟ್ಬಿಡು ಗುರು, ಕ್ಯಾಮ್ರಾ ಹಾಕೋದಿರಲಿ, ಓಕೆನಾ, ಕ್ಯಾಮ್ರಾ ಯಾವ್ದು ಯೂಸ್ ಮಾಡಬೇಕು, ಮೆಮೊರಿ ಕಾರ್ಡ್ ಯಾವ್ದು ಯೂಸ್ ಮಾಡಬೇಕು, ಮೈಕ್ ಯಾವ ಥರ ಸೆಟಪ್ ಮಾಡಬೇಕು, ಯಾವುದು ಒಂದೂ ಯಾವನು ಹೇಳ್ಕೊಟ್ಟಿಲ್ಲ ಗುರು. ವ್ಲಾಗ್ ಯಾವ ಥರ ಮಾಡಬೇಕು, ಏನು ಯಾವ್ದ್ಯಾವ ಥರ ಕಂಟೆಂಟ್ಸು ಗುರು, ನಾನು ಮಾಡಿದ್ದೆ ಕಂಟೆಂಟು ಅಂದ್ಕೊಂಡು ನಾನು ಮಾಡ್ತೀನಿ ಅಷ್ಟೇ. ನಮಗೆ ಆನ್ ಸ್ಪಾಟಲ್ಲಿ ಬೇರೆಯವ್ರ ಥರ ಸ್ಕ್ರಿಪ್ಟ್ ಬರ್ಕೊಂಡು ಮೊನ್ನೆ ಊರಿಗೊಬ್ಳೆ ಪದ್ಮಾವತಿ ಅಂತ ಹಾಡು ಬರ್ತಿತ್ತು, ಅದೇ ಟೈಮಲ್ಲಿ ಒಂದು ವೀಡಿಯೋ ನೋಡಿದೆ ಯೂಟ್ಯೂಬಲ್ಲಿ. ನೋಡಿದಾಗ ನನಗನ್ನಿಸ್ತು, ಕೆಲವೊಬ್ರು ಏನು ಮಾಡ್ತಾಯಿದ್ದಾರೆ ಅಂದರೆ, ನಾನೇ ಗ್ರೇಟು, ನಂದೇ ಗ್ರೇಟು, ನಾನೊಬ್ಬ ನಾನು ಒಬ್ಬನೇ ಒಬ್ಬಳೇ ಯಾರು ಬೇಕಾದ್ರೂ ತೊಗೋಬೋದು, ನಾನು ಒಬ್ಬನೇ ಮಾಡಿರೋದು ಇಲ್ಲ ನಾನು ಒಬ್ಬಳೇ ಮಾಡಿರೋದು ಅಂದ್ಬಿಟ್ಟು ಬಿಲ್ಡಪ್ಗಳು ಬೆಜ್ಜಾನ್ ಹಾಕೋತಾ ಇದ್ದಾರೆ. ಮತ್ತು ಆಮೇಲೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂದ್ಬಿಟ್ಟು ಕೇಳ್ಕೊಂಡ್ರಂತೆ, ಯಾರೂ ಮಾಡಲಿಲ್ವಂತೆ. ಸೊ ಇದನ್ನೆಲ್ಲ ಹೇಳ್ಬಿಟ್ಟು ಫಸ್ಟು ಮೇನ್ ಟಾಪಿಕ್ ಬಂದ್ಬಿಟ್ಟು ಟಾಕ್ಸಿಕ್ ಅಂತ ತೊಗೊಂಬಿಟ್ಟು ಆಮೇಲೆ ಒಳಗಡೆ ಹೋಗಿ ನೋಡಿದ್ರೆ ಬರೀ ಅವ್ರದ್ದೇ ಪುಂಗಿಗಳು ಹೊಡೆದಿರೋದು. ಇವೆಲ್ಲ ಯಾಕ್ರಿ ಬಿಲ್ಡಪ್ಗಳು ನಿಮಗೆ?
ಏಯ್ ಊರಿಗೊಬ್ಳೆ ಪದ್ಮಾವತಿ ಅಂತ ಸಾಂಗ್ ಬರೋ ಟೈಮಲ್ಲೇ ಆ ವೀಡಿಯೋಗಳೆಲ್ಲ ಪ್ಲೇ ಆಯ್ತಿತ್ತಪ್ಪ. ನಾವು ಎಂಥ ಟೈಮಲ್ಲಿ ಎಂತೆಂಥ ಸಾಂಗ್ಗಳು ಹಾಕ್ಕೊಂಡು ಕೇಳ್ತೀವಿ. ದೀವಾ ದೀವಾ ಅಂತ ಸ್ಟಾರ್ಟ್ ಆಯಿತು. ಆಮೇಲೆ ನೋಡಿದ್ರೆ ಊರಿಗೊಬ್ಳೆ ಪದ್ಮಾವತಿ ಅಂತ ಬಂತು. ಹಿಂಗೆ ಬರೋ ಟೈಮಲ್ಲೇ ನಾನು ಅದನ್ನು ಬೇರೆ ಆ ವೀಡಿಯೋ ಬೇರೆ ಪ್ಲೇ ಮಾಡ್ಕೊಂಡು ಕೂತ್ಕೊಂಡೆ. ಇದೆಯಲ್ಲ, ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಬಂದ್ಬಿಟ್ಟೆ ಬೇರೆ ಏನು ಅನ್ನೋದಾದರೆ, ಸ್ಟವ್ ಇಟ್ಟಿದ್ದೇ ಯಾರು, ಬೆಂಕಿ ಹಚ್ಚಿದ್ದೇ ಯಾರು. ಆದರೆ ಬೇಳೆ ಬೇಯಿಸ್ಕೊತಾ ಇರೋರೆಲ್ಲ ಬೇರೆಯವರು. ನನ್ನೊಂದಿರಲಿ ನಂದಗೋಪಾಲ ಅಂದ್ಕೊಂಡು ಒಬ್ಬೊಬ್ಬರೇ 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 ಬರ್ತಾಯಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ. ಇಷ್ಟು ದಿನದ ತನಕ ಸುಮ್ಮನೆ ಇದ್ದಿದ್ದು ಏನಕ್ಕೆ ಅನ್ನೋದಾದರೆ, ಏನು ಮಾಡ್ತಾರೆ, ಏನು ದಬ್ಬಾಕ್ತಾರೆ, ಏನಾಗುತ್ತೆ ಎಲ್ಲ ನೋಡಿದ್ವಿ ಇವರು. ಪ್ರತಿಯೊಬ್ಬ ಈಗ ಯಾವನ್ ಯಾವನಿದಾನಲ್ಲ, ನಾನೇ ಫಸ್ಟು, ನಾನೇ ಮೊದಲು, ನನ್ನಿಂದನೇ ಎಲ್ಲ, ಇದನ್ನು ಬಿಟ್ಬಿಡ್ರಿ. ಮರಕ್ಕಿನ ಮರ ದೊಡ್ಡದಿದೆ, ನಾನೇ ಓ ಜಿ ಕೆ ಜಿ ಇವೆಲ್ಲ ಏನೂ ಇಲ್ಲ. ಮರಕ್ಕಿನ ಮರ ದೊಡ್ಡದು. ದೊಡ್ಡ ಮರಕ್ಕೆ ವಯಸ್ಸಾಯಿತು ಅಂದರೆ, ಇಲ್ಲ ಅಂದರೆ ಯಾವನಾರು ಒಬ್ಬ ಕರೆಕ್ಟಾಗಿರೋನು ಏನದು ಏನು ವರ್ಕು ಗುರು ಅದು, ಕಾರ್ಪೆಂಟ್ರ್ ವರ್ಕ್, ಮರದ ಕೆಲಸ ಮಾಡ್ತಾರಲ್ಲ, ಅವ್ರ ಕೈಗೆ ಏನಾದ್ರು ಮರ ಚೆನ್ನಾಗಿರೋದು ಸಿಕ್ತು ಅಂದರೆ ಕಡ್ದ್ಬಿಟ್ಟು ಅದಕ್ಕೊಂದು ಶಿಲೆ ಕೊಟ್ಬಿಡ್ತಾರೆ. ದೊಡ್ಡ ಮರ ಆದರೂ ಸರಿ, ಚಿಕ್ಕ ಮರ ಆದರೂ ಸರಿ, ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ಎಲ್ಲರೂ ಈ ಕಮ್ಯುನಿಟಿಲಿ ಕಾ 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 ಅಂತ ಕಾಗೆಗಳನ್ನ ಆರ್ಸೋದು ಬಂದ್ಬಿಟ್ಟು ಕಮ್ಮಿ ಮಾಡಿ, ಇಷ್ಟೇ ಕೇಳೋದು. ಈ ನಮ್ಮ ಆಡಿಯನ್ಸ್ಗಳೆಲ್ಲ ಏನು ಮಾಡ್ತಾರೆ ಅಂದರೆ, ಇವಾಗ ನಾನು ಹಿಂದೆ ಒಂದು ಗಾಡಿ ಹೋಯ್ತಲ್ಲ, ಆ ಥರ ಇದು ಒಂದು ಕಸ ಅಂದ್ಬಿಟ್ಟು ತುಂಬಿ ಬಿಸಾಕ್ಬಿಡ್ತಾರೆ ಸೈಡ್ಗೆ. ಆದಷ್ಟು ಕಮ್ಮಿ ಮಾಡ್ಕೊಳ್ಳಿ. Ten K, twenty K, thirty K. ನಮ್ಮ ನ ಗುರು, ನಾನು ಬ ನಾನು ಬಂದ್ಬಿಟ್ಟು ಎಷ್ಟು ಒಂದು ಐದಾರು ವರ್ಷದಿಂದ ಯೂಟ್ಯೂಬಲ್ಲಿ ದಬ್ಬಾಕ್ತಾಯಿದ್ದೀನಿ, ಓಕೆನಾ. ಯಾವನು ಏನೂ ಹೇಳ್ಕೊಟ್ಟಿಲ್ಲ ನನಗೆ. ನಾನು ಸ್ವಂತವಾಗಿ ಕಲಿಯೋದಕ್ಕೆ ತುಂಬ ಟೈಮ್ ತೊಗೊಂಡೆ. ಟೈಮ್ ತೊಗೊಂಡಾದ್ಮೇಲೆ ವ್ಲಾಗ್ಗಳೆಲ್ಲ ಮಾಡಿದೆ. ವ್ಲಾಗ್ಗಳೆಲ್ಲ ಮಾಡಿ ಬಿಡ್ತಾ ಬಂದಾಗ ಈಗ ಕನ್ನಡದ ಪರ ಕೆಲವೊಬ್ಬರು ಮಾತಾಡ್ಯಾರೆ, ಕನ್ನಡದ ಬಗ್ಗೆ ಯಾರೂ ಮಾತಾಡಿಲ್ಲ, ಏನೂ ಮಾಡಿಲ್ಲ ಅಂದ್ಬಿಟ್ಟು. ಮೇಡಮ್ ಸರ್ ಯಾರು ಮಾತಾಡಿದ್ದೀರ ಅವ್ರಿಗೋಸ್ಕರ ಇದನ್ನು ಈ ಮಾತನ್ನ ಹೇಳ್ಬೇಕು ಅಂತ ಬಂದ ಅನ್ನಿಸ್ತಾ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾವು ಯಾರು ಕನ್ನಡದ ಪರ ಮಾತಾಡಿಲ್ಲ, ಓಡಾಡಿಲ್ಲ, ಹೊಡೆದಾಡಿಲ್ಲ ಅಂತ ಅನ್ನೋದಾದರೆ, ಯಾರ ಜೊತೆನೂ ಹೊಡೆದಾಡಿಲ್ಲ ಗುರು, ನಾವು ಯಾರ ಜೊತೆನೂ ಮಾತಾಡೇ ಇಲ್ಲ. ಇವಾಗ ಒಬ್ಬ ವ್ಯಕ್ತಿ ಮುಂದೆ ನಿಂತ್ಕೊಂಡು ನಾನು ಲೀಡ್ ಮಾಡ್ತೀನಿ, ನನಗೆ ಸಪೋರ್ಟ್ ಕೊಡಿ ಅಂತ ಹೇಳಿ ಆ ಕನ್ನಡದ ಪರ ಹೋರಾಟಗಾರರು ಏನೇನಿದ್ದಾರೆ ಅವ್ರಿಗೂ ನನಗೆ ಗೊತ್ತು.
ಆಯಿತಾ? ನಾನು ಯಾರಿಗೂ ಗೊತ್ತಿಲ್ಲ ಅನ್ನೋಂಗಿಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಮೋಟೋ ವ್ಲಾಗರಿಂದ ಹಿಡಿದು ಕನ್ನಡ ಪರ ಹೋರಾಟಗಾರರು ಯಾರೇ ಇರಲಿ ಎಲ್ಲರಿಗೂ ಗೊತ್ತು. ಬೆಂಗಳೂರಲ್ಲಿ ಯಾರ್ಯಾರು ಏನೇನು ಫೇಮಸ್ ಆಗಿದ್ದಾರೆ, ಏನೇನು ಸೆಲೆಬ್ರಿಟೀಸ್, ಸೋಕಾಲ್ಡ್ ಸೆಲೆಬ್ರಿಟೀಸ್ಗಳೆಲ್ಲ ಇದ್ದಾರೆ, ಯೂಟ್ಯೂಬಲ್ಲಿರೋ ಸೆಲೆಬ್ರಿಟೀಸ್ ಅವ್ರಿಗೆಲ್ಲರಿಗೂ ಗೊತ್ತಿರೋನೇ ನಾನು. ನಮ್ಮನ್ನು ಏನಕ್ಕೆ ಇದುವರೆಗೂ ಅವರ ವ್ಲಾಗ್ಗಳಲ್ಲಾಗಲಿ ಅವರ ಯಾವುದೇ ಒಂದು ಇದರಲ್ಲಾಗಲಿ ನಮ್ಮನ್ನೇನಕ್ಕೆ ತೋರಿಸಿಲ್ಲ ಅಂದರೆ ಇದೊಂದೇ ಕಾರಣ. ನಿನ್ನೆ ಒಂದು ವಿಡಿಯೋ ನೋಡ್ತಿದ್ದೆ, ಅದರಲ್ಲಿ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅವನನ್ನು ಬೆಳೆಸಿದ್ದು ನಾನು, ಅವ್ನಿಗೆ ಇದು ಮಾಡಿದ್ದು ನಾನು, ಹಂಗೆ ಮಾಡಿದ್ದು ನಾನು, ಹಿಂಗೆ ಮಾಡಿದ್ದು ನಾನು, ಯಾರೇ ಒಬ್ಬ ಚಿಕ್ಕ ಯೂಟ್ಯೂಬರ್ ಇದ್ರೂ ಅವನಿಗೆ ಸಾಥ್ ಕೊಟ್ಬಿಟ್ಟು ಬೆಳೆಸ್ತಾ ಇದ್ದೆ ನಾನು ಅಂತ ಹೇಳಿದ್ರು. ಸ್ವಾಮಿ, ಇನ್ಸ್ಟಾಗ್ರಾಮಲ್ಲಿ ಬ್ಲಾಕ್ ಮಾಡಿದ್ದೀರಾ ಸ್ವಾಮಿ ನೀವು, ಆಯಿತಾ? ಬ್ಲಾಕ್ ಮಾಡಿಬಿಟ್ಟು ನಾವು ಯಾಕೆ ಅಂದರೆ ನಾವು ಟಕ್ಕರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮದೊಂದು ಲೈನ್ ಇದೆ, ಲೈನ್ ಏನು ಅಂದರೆ ನಿತ್ಯ ನುಡಿ ಸತ್ಯ ನುಡಿ ಅಂದ್ಬಿಟ್ಟು, ಅದೇ ನಮ್ಮ ಮನೆ ದೇವ್ರ ಗುಡಿ, ಆಯಿತಾ? ಈ ಥರ ಹಿಂಗಿದ್ದಾಗ ನಾವು ಎಲ್ಲ ಕಡೆ ನಿಜಾನೇ ಮಾತಾಡ್ಕೊಂಬಂದಾಗ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಕೆಲವೊಬ್ರಿಗೆ. ನಮ್ಮಿಂದ ಸಹಾಯ ತೊಗೊಂಡೋರು ನಮ್ಮ ಮನೇಲಿ ಹೇಳ್ಕೊಟ್ಬಿಟ್ಟಿದ್ದಾರೆ ಗುರು, ನಮ್ಮ ಮನೇಲಾಗಲಿ ನಮ್ಮ ದೊಡ್ಡವರಾಗಲಿ ಏನಿದ್ದಾರೆ ಅವರೆಲ್ಲ ಹೇಳ್ಕೊಟ್ಬಿಟ್ಟಿದ್ದಾರೆ. ಯಾರಿಗೆ ಒಬ್ರಿಗೆ ಸಹಾಯ ಮಾಡಿದೆ ಅಂದ್ರೂ ಎಡಗೈಲಿ ಮಾಡಿದ್ದು ಬಲಗೈಗೂ ಗೊತ್ತಾಗಬಾರ್ದು ಅಂತ ಹೇಳಿದ್ದಾರೆ. ಅದೇ ಥರದಲ್ಲಿ ನಾವು ಬಂದ್ವಿ, ಆದರೆ ಅಲ್ಲೇನಾಗ್ಬಿಟ್ಟಿದೆ ಅಂದರೆ ನೆಗೆಟಿವ್ ಜಾಸ್ತಿ ತೋರಿಸ್ಕೊಂಬಂದ್ಬಿಟ್ಟಿದ್ದಾರೆ ನಮ್ಮ ಬಗ್ಗೆ. ಈ ನನ್ನ ಮಗ ನೆಗೆಟಿವ್ ನನ್ನ ಮಗ ಅಂದ್ಬಿಟ್ಟು ನಾವು ಹಿಂಗೆ ಮಾಡಿದ್ವಿ ಗುರು. ನಾವು ಏನೇ ಒಂದು ಮಾಡಿದ್ರೂ ಅದರಿಂದ ಒಂದು ಉದ್ದೇಶ ಇರುತ್ತೆ. ಆ ಉದ್ದೇಶ ಏನು ಅಂತ ಕೇಳ್ದಿರ ಮಾಡ್ದಿರ ಇವ್ನು ನೆಗೆಟಿವ್ ನನ್ನ ಮಗ ಅನ್ನೋದಲ್ಲ. ಬನ್ನಿರಿ, ಎದುರುಗಡೆ ಕುತ್ಕೊಳ್ಳಿ, ಫೇಸ್ ಟು ಫೇಸ್ ಕುತ್ಕೊಳ್ಳಿ, ಮಾತಾಡಿ. ನಮ್ಮ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಮಾಡೋಕ್ಕಿಂತ ಮುಂಚೆ ಫೇಸ್ ಟು ಫೇಸ್ ಕುತ್ಕೊಂಡು ನಿಮ್ಗೇನು ಸಮಸ್ಯೆ ಆಗಿದೆ, ಸಮಸ್ಯೆಯಲ್ಲಿ ಏನು ಲೋಪದೋಷಗಳಿದೆ ಅದನ್ನೆಲ್ಲ ನಾವು ಕ್ಲಿಯರ್ ಮಾಡ್ತೀವಿ. ಇಷ್ಟೆಲ್ಲ ಹೇಳಾದ್ಮೇಲೂ ಇನ್ನೂ ಯಾರು ಏನಾರು ಬಂದ್ಬಿಟ್ಟು ಇವಾಗ ಸುಮಾರು ಜನ ಬಂದ್ಬಿಟ್ಟು ಕಮೆಂಟ್ ಹೊಡಿಬೋದು, ಏ ನೀನಿನ್ನೂ ಚೈಲ್ಡ್ ಕಣೋ, ನೀನು ಹೊಸ್ಕಾಕ್ಬಿಡ್ದೆ ಗುರು. ನಾನು ಚೈಲ್ಡ್ ಆದರೂ ಪರವಾಗಿಲ್ಲ, ನನಗೆ ಐನೂರು ಜನ ಸಬ್ಸ್ಕ್ರೈಬರ್ಸ್ ಇದ್ದರೂ ಪರವಾಗಿಲ್ಲ, ನಮ್ದೇನಿದ್ರು ನಿತ್ಯ ನುಡಿ ಸತ್ಯ ನುಡಿ, ಅದೇ ನಮ್ಮ ಮನೆ ದೇವ್ರ ಗುಡಿ ಅಂದ್ಕೊಂಡು ನಾವು ನುಗ್ತಾ ಇರೋರು. ಯಾರೇನು ಸಾಚಗಳಲ್ಲ ಗುರು, ಈ ಯೂಟ್ಯೂಬಲ್ಲಾಗಲಿ ಇಲ್ಲ ಇನ್ಸ್ಟಾಗ್ರಾಮಲ್ಲಾಗಲಿ ಅದು ಯಾವುದು ಸತ್ಯ ಅಲ್ಲ. ಸತ್ಯ ಏನಿದೆ, ಯಾರ್ಯಾರು ಹೆಂಗೆಂಗಿರ್ತಾರೆ, ಏನೇನು ಮಾಡ್ತಾರೆ, ಅದೆಲ್ಲ ನಿಮಗೆ ಸತ್ಯ ಗೊತ್ತಾಗಬೇಕು ಅನ್ನೋದಾದರೆ ನಮ್ಮನ್ನು ಫಾಲೋ ಹೊಡೀರಿ, ತೋರಿಸ್ಕೊಡ್ತೀವಿ ಯಾರ್ಯಾರು ಏನೇನು ಮಾಡಿದ್ದಾರೆ, ಹೆಂಗೆಂಗಿದೆ. ಪ್ರತಿಯೊಬ್ಬರು ನಮ್ಗೆ ಯಾರು ಏನಾದ್ರು ಟಕ್ಕರ್ ಕೊಟ್ಟರು ಅಂದರೆ ನಾವು ಎಲ್ಲಿ ಕೊನೆ ಮೂಮೆಂಟ್ ತನಕ ಏನು ಬಾಯಿ ಬಿಡೋಕೆ ಹೋಗಲ್ಲ, ಓಕೆನಾ? ನಮ್ಗೆ ಯಾವಾಗ ಡೆಡ್ ಅಗೇನೆಸ್ಟಾಗಿ ನಿಂತ್ಕೊಂಡು ನನ್ನ ಮಗನೇ ನಿನ್ನ ಕೈಲಿ ಏನು ಕಿತ್ಕೊಳ್ಳೋಕ್ಕಾಗುತ್ತೆ ಕಿತ್ಕೊಳ್ಳೋ ಅಂದ್ಬಿಟ್ಟು ನಿಂತ್ಕೋತಾರಲ್ಲ, ಆ ಟೈಮಲ್ಲಿ ಟಕ್ಕರ್ ಕೊಡ್ತೀವಿ ನಾವು. ಅಲ್ಲಿ ತನಕ ಏನು ಮಾತಾಡಲ್ಲ.
ಸೊ ಇಷ್ಟು ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ನಾನು ಒಬ್ಬ ಮೋಟೋ ವ್ಲಾಗರೇ ಸ್ವಾಮಿ, ನೆನಪಿರಲಿ. ನಾನು ಇರೋದು ಬೆಂಗಳೂರಲ್ಲೇ. ಪ್ರತಿಯೊಬ್ಬ ಸೋ ಕಾಲ್ಡ್ ಸೆಲೆಬ್ರಿಟೀಸ್ಗಳ ಜೊತೆ ಎಲ್ಲ ರೈಡ್ ಮಾಡಿದ್ದೀನಿ. ಪ್ರತಿಯೊಬ್ಬ ಯೂಟ್ಯೂಬಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಗೊತ್ತಿದ್ದೀನಿ. ಅವ್ರು ಯಾರೂ ನನ್ನನ್ನು ತೋರಿಸಿಲ್ಲ ಎಲ್ಲೂ, ಯಾರೂ ನನಗೆ ಸಹಾಯ ಮಾಡಿಲ್ಲ ಅಂತ ನಾನು ಕೇಳೋದ್ರಕ್ಕಿಂತ ಗುರು ನಾನು ಮಾಡ್ತೀನಿ ಗುರು, ಯಾರ್ದೇನು ನನಗೆ ಸಪೋರ್ಟ್ ಬೇಡ. ಆ್ಯಕ್ಚುಲಾಗಿ ಯಾವನಿಗೇನು ಇಲ್ಲಿ ಬಕೀಟು ಹಿಡಿತಾ ಇಲ್ಲ, ಯಾವನ್ನ ಪರವಾಗೂ ಮಾತಾಡ್ತಾ ಇಲ್ಲ, ಯಾವನ್ ವಿರೋಧವಾಗೂ ಮಾತಾಡ್ತಾ ಇಲ್ಲ. ಆಗಿದ್ದ ಮ್ಯಾಟ್ರ್ ಇಷ್ಟೇ. ಯಾವನೋ ಒಬ್ಬ ಚಿಕ್ಕ ಹುಡುಗ ಬಂದ್ಬಿಟ್ಟು ಕ್ವಶನ್ ಕೇಳ್ದ. ಕ್ವಶನ್ ಕೇಳಿದ್ದಕ್ಕೆ ಇನ್ನೊಬ್ಬ ವ್ಯಕ್ತಿ ಬಂದ್ಬಿಟ್ಟು ಅದಕ್ಕೇನು ರಿಪ್ಲೈ ಮಾಡಲಿಲ್ಲ. ಆ ವ್ಯಕ್ತಿ ಯಾರು ಏನು ಎತ್ತ ಅನ್ನೋದನ್ನು ಫ್ಯೂಚರಲ್ಲಿ ಅಂದರೆ ನಾನು ಯಾರು ಅಂತ ಒಂದಷ್ಟು ಜನ ಗೊತ್ತಾದ ಗೊತ್ತಾಗಲಿ, ಗೊತ್ತಾದಮೇಲೆ ಎಲ್ಲ ರಿವೀಲ್ ಮಾಡ್ತೀನಿ. ಕ್ವಶನ್ ಕೇಳಿದ ವ್ಯಕ್ತಿ ಯಾರು, ಉತ್ತರ ಕೊಡದೇ ಇರೋರು ಯಾರು. ಇದೆಲ್ಲ ಆದಮೇಲೆ ನೆಕ್ಸ್ಟು ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡು ಕಾ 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 ಅಂದ್ಬಿಟ್ಟು ಕಮ್ಯುನಿಟಿ ಕಮ್ಯುನಿಟಿ ಅಂದ್ಬಿಟ್ಟು ಸಾಯ್ತಾ ಇದ್ದಾರಲ್ಲ, ಇವ್ರಿಗೆಲ್ಲ ಟ್ರಿಗರ್ ಆಗೋ ಥರ ಏನೂ ಆಗಿರಲಿಲ್ಲ ಗುರು. ಅಲ್ಲಿ ಯಾರಿಗೇನು ಬಂದ್ಬಿಟ್ಟು ಪ್ರತಿಯೊಬ್ಬ ಇವಾಗ ಬೈಕಿಂಗ್ ಕಮ್ಯುನಿಟಿಯಲ್ಲಿರೋರಿಗೆ ಬೈಕಿಂಗ್ ಕಮ್ಯುನಿಟಿಯಲ್ಲಿರೋರಿಗೆ ಯಾರಿಗೇ ಆಗಲಿ ಪ್ರತಿಯೊಬ್ಬಂಗೂ ಪರ್ಸ್ನಲಾಗಿ ಯಾರೂ ಟಾಂಟ್ ಮಾಡಿಲ್ಲ, ಆಯಿತಾ? ಪರ್ಸ್ನಲಾಗಿ ಟಾಂಟ್ ಮಾಡಿದ್ದಾರೆ ಅನ್ನೋದಾದರೆ ಅವ್ರಿಗವ್ರು ಉತ್ತರ ಕೊಟ್ಕೊಂಡಿದ್ದಾರೆ, ಓಕೆನಾ? ಎಲ್ಲರೂ ಬಂದ್ಬಿಟ್ಟು ನಂದೊಂದಿರಲಿ ನಂದ ಗೋಪಾಲ ಅನ್ನೋದನ್ನು ಕಮ್ಮಿ ಮಾಡಿ. ನೀವು ಏನು ಮಾಡ್ತಾಯಿದ್ದೀರ ಆ ಕೆಲಸನ ಮುಂದುವರ್ಸ್ಕೊಂಡು ಹೋಗಿ, ಅಷ್ಟೇ ಸಾಕು. ಇಷ್ಟು ಹೇಳ್ತಾ ನಮ್ಮ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ.